ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರುವಂಗೆ ಇವತ್ತಿನ ಒಂದು ವಿಡಿಯೋ ಪಾರ್ಟ್ ಟೂ ಆಗೈತಿ. So friends, part one video ಯಾರೆಲ್ಲ ನೋಡಿಲ್ಲೋ ಅದನ್ನು ಐಕಾರ್ಡ್ ಹಾಕಿರ್ತಾನು, ಹೋಗ್ಬಿಟ್ಟು ಐಕಾರ್ಡ್ ನೋಡ್ಕೊರಿ. ಫಸ್ಟ್ ಈ ಒಂದು ವಿಡಿಯೋದಾಗೂ ಬೇರೆ ಬೇರೆ ಇನ್ಫಾರ್ಮೇಷನ್ ಐತಿ, ಆ ಒಂದು ವಿಡಿಯೋದಾಗೂ ಬೇರೆ ಬೇರೆ ಇನ್ಫಾರ್ಮೇಷನ್ ಐತಿ. ಆದ್ರೆ ಎರಡೂ ಕೂಡ ಒಂದೇ ಟಾಪಿಕ್ ಮ್ಯಾಗ ಐತಿ. ಸೊ ಫ್ರೆಂಡ್ಸ್, ಯಾವ್ದು ಅನ್ನೋದು ಗೊತ್ತಾಗೈತೆ ತಿಳ್ಕೊತಾನು. Reused content. So friends, reused content ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ, ಅದು ಎಸ್ಪೆಷಲಿ ವಿಡಿಯೋ ಮೇಲೆ ಹೇಳತ್ನು ಈ ಒಂದು ವಿಡಿಯೋದಾಗ. ಸೊ ಫ್ರೆಂಡ್ಸ್, ನಾವು ಯಾವ್ಯಾವ ಥರ ವಿಡಿಯೋಗಳನ್ನ ನಾವು ಆ್ಯಡ್ ಮಾಡ್ಕೋಬೋದು, ಇನ್ನೊಬ್ಬರ ಒಂದು ಕಂಟೆಂಟ್ ಆಗಿರ್ಬೋದು, ಇನ್ನೊಬ್ಬರ ಒಂದು ಟಾಪಿಕ್ನ ನಾವು ಯಾವ ಥರ ನಮ್ಮ ಒಂದು ವಿಡಿಯೋದಾಗ ಕ್ಲಿಪ್ಸ್ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ಮುಗಿಮಟ್ಟ ನೋಡಿರಿ. ಮೂ ಪೂರ್ತಿಯಾಗಿ ಮುಗಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಸೊ ಫ್ರೆಂಡ್ಸ್, ವಿಡಿಯೋ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಮತ್ತು ಅವ್ರಿಗೂ ಕೂಡ ಗೊತ್ತಾಗಲಿ ವಿಡಿಯೋ ಮೇಲೆ ನಾವು ಯಾವ ಥರ ಎಲ್ಲ ರೀಯೂಸರ್ ಕಂಟೆಂಟ್ನ ಯೂಸ್ ಮಾಡ್ಬೋದು ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಮೊದಲಿಗೆ ಹೇಳೋದಾದ್ರೆ ಈ ಒಂದು ವಿಡಿಯೋ ಒಳಗೆ ಐದು ಥರ ನಾವು ವಿಡಿಯೋಗಳನ್ನ ಯೂಸ್ ಮಾಡ್ಬೋದು. ಐದು ಕ್ಯಾಟಗರಿ ಒಳಗೆ ಐದು ಟೈಪ್ಸ್ ನಾವು ವಿಡಿಯೋಗಳನ್ನ ಯೂಸ್ ಮಾಡ್ಬೋದು ರೀಯೂಸರಾಗಿ. ಅದ್ರೊಳಗೆ ಬಂದುಬಿಟ್ಟು ಒಂದನೇದು ಸೊ ಫ್ರೆಂಡ್ಸ್, ಐಡಿಯಾ ಅಂತೇಳಿ. ಐಡಿಯಾ ಅಂದ್ರೆ ಈಗ ಸಿಂಪಲ್ಲಾಗಿ ನಾನು ಯೂಟ್ಯೂಬ್ನ್ಯಾಲ ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡೋದು. ಸೊ ಫ್ರೆಂಡ್ಸ್, ಇದೊಂದು ಐಡಿಯಾ ಈಗ. ಸೊ ಫ್ರೆಂಡ್ಸ್, you tube channel ಯಾವ ಥರ ಕ್ರಿಯೇಟ್ ಮಾಡೋದು ಅಂತೇಳಿ ಹೊಡೆದ ಯೂಟ್ಯೂಬ್ನ್ಯಾಗ ಒಂದಿಷ್ಟು ವೀಡಿಯೋಗಳು ನೋಡಿರಿ, ಟಾಪ್ ರ್ಯಾಂಕಿಂಗ್ನಾಗ ಯಾವ್ಯಾವೆಲ್ಲ ಬರ್ತಾವಲ್ಲ ಅವುಗಳನ್ನ ನೀವು ಕ್ಲಿಕ್ ಮಾಡ್ಕೊಂಡ ಒಂದ್ಸಲ ನೋಡಿರಿ. ನೋಡ್ಕೇಶಿಂದ ಅವ್ರು ಯಾವ ಥರ ಹೇಳ್ಯಾರು, ಅದನ್ನು ಯಾವ ಥರ ಹೇಳ್ಯಾರಲ್ಲ ಅದನ್ನು ನೀವು ಐಡಿಯಾನ ಆ ಒಂದು ಅವರ ಒಂದು ಬೇಸಿಕ್ ನಾಲೆಜನ್ನು ನೀವು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡ್ಕೊಂಡು ನೀವು ನಿಮ್ಮದಾದಂಥ ಒಂದು ಓನ್ ಆಗಿ ನೀವು ಆ ಒಂದು ಐಡಿಯಾನ ನೀವು ಹಂಚ್ಬೇಕು. ಅಂದ್ರೆ ನಮ್ಮ ಕೆಲವೊಂದಿಷ್ಟು ಆಡಿಯನ್ಸ್ಗಳಿಗೆ ನೀವು ನಿಮ್ಮದೊಳಗೆ ಹೇಳ್ಬೇಕು. ಸೊ ಫ್ರೆಂಡ್ಸ್, ಅವು ಹಿಂದಿ ಒಳಗೆ ಹೇಳ್ಯಾರ, ಅದನ್ನು ನೀವು ಕ್ಯಾಪ್ಚರ್ ಮಾಡ್ಕೊಂಡು ನೀವು ಕನ್ನಡದಾಗ ಅದ ಟೆಕ್ನಿಕಲ್ ಒಳಗೆ ಅದ ಟಾಪಿಕ್ನಾಗ ನೀವು ಆ ಒಂದು ಐಡಿಯಾನ ನೀವು ಶೇರ್ ಮಾಡ್ಬೇಕು ಆಡಿಯನ್ಸ್ಗಳಿಗೆ. ಸೊ ಫ್ರೆಂಡ್ಸ್, ಐಡಿಯಾನ ಶೇರ್ ಮಾಡೋ ಮುಖಾಂತರ ನೀವು ಒಂದನೇ ಟ ಒಂದನೇ ಏನು ಒಂದನೇ ಟ್ರಿಕ್ನ ನೀವು ಫಾಲೋ ಮಾಡೋದು. ಒಂದನೇ ಟ್ರಿಕ್ ಅಂತ ನಿಮ್ಗೆ ಗೊತ್ತಾಯ್ತು. ಈಗ ಐಡಿಯಾ ಮುಖಾಂತರ ನೀವು ಯಾವುದಾದ್ರೂ ಒಂದು ಟಾಪಿಕ್ನ ನೀವು ಹಂಚೋದು, ಶೇರ್ ಮಾಡೋದು. ಸೊ ಫ್ರೆಂಡ್ಸ್, ಇದು ಒಂದನೇದಾತು. ಸೊ ಫ್ರೆಂಡ್ಸ್, ಇನ್ನು ಎರಡನೇದು. ಸೊ ಫ್ರೆಂಡ್ಸ್, ನಿಮ್ಗೆ ಎರಡನೇದು ನೀವು ಯಾವುದಪ್ಪ, ಯಾವ ಥರ ಕ್ಯಾಟಗರಿ ಒಳಗೆ ಬರುತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ಮೂವಿ ನೋಡಿರ್ತೀರಿ, ಆ ಒಂದು ಮೂವಿನ ನೋಡ್ಕೊಂಬಂದ ಕೇಸಿಂದ ನೀವು ಅವನ್ನ ರಿವ್ಯೂ ಕೊಡೋದು. ಸೊ ಫ್ರೆಂಡ್ಸ್, ರಿವ್ಯೂ ಅಂದ್ರೆ ಅದ್ರ ಬಗ್ಗೆ ಹೇಳೋದು. ಮೂವಿನ ಆತಾನಲ್ಲ, ನೀವು ಆರ್ಕೆಸ್ಟ್ರಾ, ರಸಮಂಜರಿ ಕಾರ್ಯಕ್ರಮ, ನಾಟಕ ಏನು ಬೇಕಾದಾಗಿರ್ಬೋದು. ಸೊ ಫ್ರೆಂಡ್ಸ್, ಅವುಗಳು ಬಂದು ನೋಡ್ಕೊಂಡು ನೀವು ಅದ್ರ ಬಗ್ಗೆ ನೀವು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಫೋಟೋಗಳನ್ನ ಹಾಕಿಬಿಟ್ಟು ಅವ್ರ ಮೇಲೆ ನೀವು ವಾಯ್ಸ್ ಕೊಟ್ಟು ರಿವ್ಯೂನ ಕೊಡ್ಬೋದು. ಸೊ ಫ್ರೆಂಡ್ಸ್, ಇದು ಕೂಡ ಸಂಬಂಧ ಬರ್ತೈತಿ ವಿಡಿಯೋ ಒಳಗೆ, ರೀಯೂಸರ್ ಕಂಟೆಂಟ್ ಒಳಗೆ. ಈ ಥರ ನೀವು ಯೂಸ್ ಮಾಡೋದ್ರಿಂದ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ನಿಮ್ಮದಾದಂಥ ಒಂದು ಓನ್ ಆಗಿ ವಾಯ್ಸರ ಇರಬೇಕು, ನಿಮ್ಮದಾದಂಥ ಒಂದು ಸ್ವಲ್ಪ ಎಕ್ಸ್ಚೇಂಜಿಂಗ್ ಅಂತ ಇರಬೇಕು, ಎಡಿಟಿಂಗ್ ಅಂತ ಇರ್ಬೇಕು.
ಸೊ ಫ್ರೆಂಡ್ಸ್, ನಿಮ್ಮ ಎಫರ್ಟ್ ಅನ್ನೋದು ಇರಬೇಕು ಈ ಒಂದು ರಿವ್ಯೂ ಕೊಡೋದ್ರೊಳಗೆ, ಮತ್ತೇನಿಲ್ಲ. ಸೊ ಫ್ರೆಂಡ್ಸ್, ಇದು ಕೂಡ ರಿವ್ಯೂದಲ್ಲಿ ಬರ್ತೈತಿ, ಇದಕ್ಕೂ ಕೂಡ ಪ್ರಾಬ್ಲಮ್ ಬರೋಂಗಿಲ್ಲ ನಿಮ್ಮದಾದಂಥ ವಾಯ್ಸ್ನ ನೀವು ಕೊಡೋದ್ರಿಂದ, ರಿವ್ಯೂನ ಮಾಡೋದ್ರಿಂದ. ಸೊ ಫ್ರೆಂಡ್ಸ್, ಇನ್ನು ಮೂರನೇದು ಹೇಳ್ಬೇಕು ನಿಮಗೆ. ಸೊ ಫ್ರೆಂಡ್ಸ್, ಇನ್ನು ಮೂರನೇದು ಯಾವ ಥರಪ್ಪ ಅಂದ್ರೆ, ಅಕಸ್ಮಾತ್ ನೀವು ಎರಡೂ ಮಾಡಿಲ್ಲಪ್ಪ, ನಾವು ನ್ಯೂಸ್ ಚಾನಲ್ ಮಾಡತ್ತೀವಿ ಅಂದ್ರೆ, ಸೊ ಫ್ರೆಂಡ್ಸ್ ನಿಮಗೆ ಗೊತ್ತಿರಲಿ, ನೀವು ಕ್ಲಿಪ್ಸ್ಗಳು ಬರ್ತಾವೆ. ಅಂದ್ರೆ ಯಾವುದಾದ್ರು ಒಂದು ಆಕ್ಸಿಡೆಂಟ್ ಆಗಿರ್ತೈತಿ ಅಥವಾ ಯಾವುದಾದ್ರು ಒಂದು ಘಟನೆ ಘಟನೆ ನಡೆದಿರ್ತೈತಿ, ಕೋಮು ಗಲಭೆ ಈ ಥರ ಎಲ್ಲ strike ನಡೆದದ್ದು. ಸೊ ಫ್ರೆಂಡ್ಸ್, ಈ ಥರ ಎಲ್ಲ ನಿಮಗೆ ಇಮೇಜ್ಗಳು ಬೇಕಾಗಿರ್ತಾವೆ, ಅಂದ್ರೆ ವೀಡಿಯೋಗಳು ಬೇಕಾಗಿರ್ತಾವೆ ಕ್ಲಿಪ್ಸ್ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಕ್ಲಿಪ್ಸ್ಗಳನ್ನ ನೀವು ಡೈರೆಕ್ಟಾಗಿ ಕೆಲವೊಂದಿಷ್ಟು ವೆಬ್ಸೈಟ್ ಬರ್ತಾವೆ, ಪಿಕ್ಸಬೆ, ಪಿಕ್ಸಲ್, ಹಿಂಗೆ ಎಲ್ಲ ಥರ ಈ ಥರ ಎಲ್ಲ ವೆಬ್ಸೈಟ್ ಬರ್ತಾವೆ, ಒಂದೇ ಥರ ಅಂತ ಹೇಳಂಗಿಲ್ಲ. ಸೊ ಫ್ರೆಂಡ್ಸ್, ಸಾರಿ ನಿಮ್ಗೆ ಕೇಳಿಸೋದು ತಿಳ್ಕೊತನು. ಸೊ ಫ್ರೆಂಡ್ಸ್, ಒಂದಿಷ್ಟು ಕ್ಲಿಪ್ಸ್ ವೀಡಿಯೋ ಅಂತೇಳಿ ಕೆಲವೊಂದಿಷ್ಟು ವೆಬ್ಸೈಟ್ನಾಗ ಕೊಡ್ತಿರ್ತಾರೆ ಅವರು. ಅಂದ್ರೆ ಟ್ರೆಂಡಿಂಗ್ ಟಾಪಿಕ್ ಮೇಲೆ ಅವ್ರು ಒಂದಿಷ್ಟು ಕ್ಲಿಪ್ ಕ್ಲಿಪ್ಸ್ಗಳನ್ನ ಫ್ರೀಯಾಗಿ ಅವರು ಎಲ್ಲ ಕ್ರಿಯೇಟರ್ಸ್ಗಳಿಗೆ ಕೊಡ್ತಿರ್ತಾರೆ. ಸೊ ಫ್ರೆಂಡ್ಸ್, ಆ ಒಂದಷ್ಟು ಕ್ಲಿಪ್ಸ್ಗಳನ್ನ ನಾವು ಫ್ರೀಯಾಗಿ ಪಡ್ಕೊಂಡು ನಾವು ನಮ್ಮ you tube channel ವೀಡಿಯೋದಾಗ ನಾವು ಆ್ಯಡ್ ಮಾಡಿ ಆರಾಮಾಗಿ ನಾವು ವೀಡಿಯೋನ ಕ್ರಿಯೇಟ್ ಮಾಡ್ಬೋದು, ರೀಯೂಸ್ ಕಂಟೆಂಟ್ ನಾವು ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದಕ್ಕೂ ಇದಕ್ಕೂ ಯಾವುದೇ ಥರ ತೊಂದರೆ ಆಗೋದಿಲ್ಲ, ಇದು ಕೂಡ ನೀವು ನೆನ್ಪು ಮಾಡಿ ಇಟ್ಕೋರಿ. ಸೊ ಫ್ರೆಂಡ್ಸ್, ನ್ಯೂಸ್ ಚಾನಲ್ ಮಾಡೋರು ಅಷ್ಟ, ಮತ್ತು ನ್ಯೂಸ್ ಚಾನಲ್ ಮಾಡೋರಿಗೆ ಆಲ್ಮೋಸ್ಟ್ ಆಲ್ ಒಂದು ninety percent copyright strike, copyright claim ಯಾರೂ ಕೊಡೋದಿಲ್ಲ. ಅದಕ್ಕೆ ಹೇಳತ್ತೀನಿ, ಈ ಒಂದು ಟಾಪಿಕ್ ಮೇಲೆ ಯಾರೆಲ್ಲ ವೀಡಿಯೋ ಮಾಡ್ತಾರಲ್ಲ ಅವರಿಗೆ ಈ ಒಂದು ಮೂರನೇ ಟ್ರಿಕ್ ಯೂಸ್ಫುಲ್ ಆಗೈತಿ. ಸೊ ಫ್ರೆಂಡ್ಸ್, ಇನ್ನು ನಾಲ್ಕನೇದು ಒಂದು ಟ್ರಿಕ್ಸ್ ಹೇಳ್ಬೇಕು ನಿಮಗೆ. ಈಗ ರಿಯಾಕ್ಷನ್ ಕೊಡೋದು, ಮೂವಿಗಳ ರಿಯಾಕ್ಷನ್. ಈಗ ಸಪೋಸ್ ನೀವು ಯಾವುದಾದ್ರು ಒಂದು ಮೂವಿ ಟ್ರೇಲರ್ ಬಿಟ್ಟಿರ್ತಾರೆ, ಲಾಂಚ್ ಆಗಿರ್ತೈತಿ. ಮೊನ್ನೆ ಮೊನ್ನೆ ಒಂದು ಮ್ಯಾಕ್ಸ್ ಮೂವಿ ಟ್ರೇಲರ್ ಬಿಟ್ಟಿದ್ರು, ಟೀಸರ್ ಬಿಟ್ಟಿದ್ರು ಸಾರಿ. ಆ ಒಂದು ಟೀಸರ್ನ ನೀವು ಮುಂದೆ ನೋಡೋದು, ಅಂದ್ರೆ ವೀಡಿಯೋ ರೆಕಾರ್ಡ್ ಮಾಡಿ ನೀವು ಮುಂದೆ ಆ ಒಂದು ರಿಯಾಕ್ಷನ್ ಮಾಡೋದು. ಆ ಒಂದು ಟ್ರೇಲರ್ ನೋಡ್ಕೇಸಿಂದ ನಿಮಗೇನು ಅನಿಸ್ತು ಅನ್ನೋದು ಹೇಳೋದು, ಮತ್ತು ಆ ರಿಯಾಕ್ಷನ್ ಮಾಡೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಮೀಮ್ಸ್ ಆಗಿರ್ಬೋದು, ಮೀಮ್ಸ್ಗಳು ನೋಡಿ ಇದು ಹೆಂಗೈತಿ ಈ ಥರ ರೋಸ್ಟ್ ಮಾಡೋದು. ರೋಸ್ಟ್ ವೀಡಿಯೋಗಳು ಬರ್ತಾವೆ ಇವೆಲ್ಲ ಕ್ಯಾಟಗರಿ. ಇವು ರೀಯೂಸರ್ ಕಂಟೆಂಟ್ ಅಂತೇಳಿ ನಾನು ಅನ್ನಕ್ಕೆ ಬರಂಗಿಲ್ಲ ಇವಕ್ಕೆ. ಇವು ರೀಯೂಸರ್ ಕಂಟೆಂಟ್ ಅಂದ್ರೆ ಆ ಒಂದು ವಿಡಿಯೋ ನೋಡಿ ಕೇಸಿಂದ ನಾವು ರಿಯಾಕ್ಷನ್ ಮಾಡೋದು, ಮೀಮ್ಸ್ ಆಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು, ರೋಸ್ಟ್ ಮಾಡೋದು. ಒಟ್ಟು ಇಷ್ಟ ಇಷ್ಟು ಮಾಡೋದ್ರಿಂದ ನಿಮ್ಮ ರೀಯೂಸರ್ ಕಂಟೆಂಟ್ ಪ್ರಾಬ್ಲಮ್ ಬರಂಗಿಲ್ಲ. ಸೊ ಫ್ರೆಂಡ್ಸ್, ಇವು ಹೆಂಗಪ್ಪ ಮಾಡೋದು ಅಂದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಪ್ರತಿಯೊಂದು ಟಾಪ್ ಏನು ಹೇಳೋ ಹೇಳ್ಕೋತ ಬರಲ್ಲ ನಾ ಈಗ. ಇದ್ರ ಮ್ಯಾಗ ನಿಮ್ಗೆ ಏನೋ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾಯ್ತು, ಹೆಚ್ಚಿನ ಒಂದು ಕ್ಲಾರಿಟಿ ಬೇಕಾತ ತಗೋ, ನಂಗೆ ಕಮೆಂಟ್ ಮಾಡಿರಿ ನೀವು. ಆಪ್ಷನ್ ಒಂದನೇ ಕಮೆಂಟ್, ಆಪ್ಷನ್ ಒಂದನೇದಕ್ಕೆ ಹೆಚ್ಚಿನ ಇನ್ಫಾರ್ಮೇಷನ್ ಕೊಡಿರಿ, ಆಪ್ಷನ್ ಎರಡು ಮೂರನೇದಕ್ಕೆ ಹೆಚ್ಚಿನ ಇನ್ಫಾರ್ಮೇಷನ್ನ ಕೊಡಿರಿ. ಈ ಥರ ಎಲ್ಲ ನೀವು ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ ನಾ ಒಂದು ಎರಡು ದಿನದಾಗ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಇದು ನಾಲ್ಕನೇದಾತು. ಈ ನಾಲ್ಕನೇದು ಯಾವುದಪ್ಪ ಅಂದ್ರೆ ರೋಸ್ಟ್ ಮಾಡೋದು. ಯಾವುದೋ ಒಂದು ವಿಡಿಯೋ ನೋಡೋದು, ವಿಡಿಯೋ ನೋಡ್ಕೇಶಿಂದ ನಾವು ರೋಸ್ಟ್ ಮಾಡೋದು. ಅದು ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಸೀರಿಯಸ್ ಆಗಿರ್ಬೋದು, ಇದಾತ ಅಲ್ಲ.
ಮತ್ತು ಇನ್ನೊಂದು ಹೇಳ್ಬೇಕು ನಿಮಗೆ, ಇನ್ನು ಐದನೇದು. ಸೊ ಫ್ರೆಂಡ್ಸ್, ಐದನೇದು ಬಂದುಬಿಟ್ಟು ಸಿ ಸಿ ಅಂತೇಳಿ, ಅಂದ್ರೆ ಕ್ರಿಯೇಟಿವ್ ಕಾಮನ್ ಲೈಸೆನ್ಸ್ ಅಂತೇಳಿ. ಸಪೋಸ್ ನೀವು ಯಾವ್ದಾದ್ರು ಗೂಗಲ್ದಾಗ ಕ್ರಿಯೇಟಿವ್ ಕಾಮನ್ ಲೈಸೆನ್ಸ್ ಇಮೇಜ್ಗಳನ್ನ ನೋಡೇ ಇರ್ತೀರಿ. ಸೊ ಫ್ರೆಂಡ್ಸ್, ನಿಮ್ಗೆ ಬೇಕಾದ್ರೆ ಇಮೇಜನ್ನು ತೋರಿಸ್ ನೋಡ್ಬೋದು ನೀವು. ಇಲ್ಲಿ ಸಿ ಸಿ ಅಂತ ಕೊಟ್ಟಿರ್ತಾನು. ಈ ಒಂದಷ್ಟು ಇಮೇಜ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋ ಮೇಲೆ ಅಥವಾ ನಿಮ್ಮ ಯೂಟ್ಯೂಬ್ನಾಗ ಎಡಿಟ್ ವೀಡಿಯೋ ಎಡಿಟಿಂಗ್ ಮಾಡ್ತಿರ್ತಿರಲ್ಲ, ಅಲ್ಲಿ ನೀವು ಯಾರು ಮಾಡಿರ್ತೀರಿ, ಅಲ್ಲಿ ನೀವು ಯಾರು ಮಾಡ್ಕೇಶಿಂದ ಸೊ ಫ್ರೆಂಡ್ಸ್, ಅವು ನಿಮ್ಗೆ ನಂಬಿಕೆ ಇರಂಗಿಲ್ಲ. ಅವು ಟ್ರಸ್ಟ್ಫುಲ್ ಸೋರ್ಸಸ್ ನೀವು ಡೌನ್ಲೋಡ್ ಮಾಡಿರಂಗಿಲ್ಲ. ಸೊ ಫ್ರೆಂಡ್ಸ್, ಅವು ಯಾವ್ಯಾವ ನಿಮ್ಗೆ ಅವು ಸಿ ಸಿ ಅಂತ ಕೊಟ್ಟಿರ್ತಾನಲ್ಲ, ಅವು ಕರೆಕ್ಟಾಗಿ ಅವು ಇರಂಗಿಲ್ಲ. ಅವು ಅಂದ್ರೆ ನಂಬಿಕಸ್ಥ ಇಮೇಜ್ಗಳು ಇರಂಗಿಲ್ಲ. ಅವು ಒಂದು ದೊಡ್ಡ ದೊಡ್ಡ ಸೋರ್ಸಿಂದ ಅವತ್ತು ಡೌನ್ಲೋಡ್ ಮಾಡಿದ್ದು ಅಂತ ಯಾವುದೇ ಥರ ಟ್ರಸ್ಟ್ ಇರಂಗಿಲ್ಲ ನಿಮಗೆ, ಅವ್ರಿಗೂ ಇರಂಗಿಲ್ಲ, ನಿಮಗೂ ಇರಂಗಿಲ್ಲ. ಸೊ ಫ್ರೆಂಡ್ಸ್, ಅವಾಗೆಲ್ಲ ಏನಾಕೈತಪ್ಪ ಅಂದ್ರೆ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ಬೇಕಾಕೈತಿ. ಅದಕ್ಕಾಗಿ ನಿಮ್ಗೆ ಏನಾರು ಇನ್ಫಾರ್ಮೇಷನ್ ಬೇಕಾದ್ರೆ ಕೇಳಿರಿ. ನೀವು ನಂಬಿಕಸ್ಥ ಟ್ರಸ್ಟ್ ಸೋರ್ಸಿಂದ ನೀವು ಇಮೇಜ್ಗಳನ್ನ ಡೌನ್ಲೋಡ್ ಮಾಡುವಂಥ ಕೆಲವೊಂದಿಷ್ಟು ವೆಬ್ಸೈಟ್ ಲಿಂಕನ್ನು ಕೊಡ್ತೀನಿ ನಾ ಮುಂದಿನ ಒಂದು ವೀಡಿಯೋದಾಗ. ಸೊ ಫ್ರೆಂಡ್ಸ್, ಈ ಐದೇನು ಹೇಳಿಲ್ಲ ನಾ ಇದು ಈಗ ಈ ಐದರೊಳಗೆ ನಿಮ್ಗೆ ಯಾವ ಒಂದು ಐಡಿಯಾ ಇಷ್ಟ ಆಯ್ತು, ಯಾವ ಒಂದು ಟ್ರಿಕ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಈ ಏನು ಹೇಳ್ತನಲ್ಲ ಐದರೊಳಗೆ, ಈ ಐದರಾಗ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಯಾವ್ದಾದ್ರು ಒಂದು ವಿಷಯದ ಮೇಲೆ ಅದ್ರ ಬಗ್ಗೆ ನಾವು ವೀಡಿಯೋ ಮಾಡ್ಕೊಂಡು ಬರ್ತೀನಿ ಮತ್ತೆ ಮುಂದಿನ ಒಂದು ಟಾಪಿಕ್ನ್ಯಾಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಮತ್ತು ನೀವು ಮುಂದಿನ ಒಂದು ಟಾಪಿಕ್ನ್ಯಾಗ ಭೇಟಿ ಹಾಕೀವಿ. ಅಲ್ಲಿವರೆಗೂ ಟಾಟಾ.